ಸೊ ಯಾರ್ಯಾರೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ ಈ ವ್ಲಾಗ್. ವಿನ್ ಆಗ್ತಾರೆ ಅನ್ಸುತ್ತೆ, ಮತ್ತೆ ಯಾಕೆ? ಏನಾದ್ರೂ ಹೇಳು, ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ತಾರೆ, ಯಾರಿಷ್ಟ ಮತ್ತೆ ಯಾಕೆ? ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to Kadambari 256 channel. So ಯಾರ್ಯಾರೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ ಈ ವ್ಲಾಗ್. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅಂತ, ಅಂದ್ರೆ ಜನರಿಗೆ ಒಪಿನಿಯನ್ ಯಾವ ತರ ಇದೆ, ಯಾರು ವಿನ್ ಆಗ್ಬೋದು ಅಂತ ಅನ್ಕೊಂಡಿದ್ದಾರೆ ಅಂತ ಕೇಳೋಣ ಅಂತ ಅನ್ಕೊಂಡಿದ್ದೀನಿ. ಕ್ವೆಶನ್ ರೆಡಿ ಇದೆ, ಯಾರ್ಯಾರು ಆನ್ಸರ್ ಮಾಡಕ್ ರೆಡಿ ಇದಾರೆ ಬನ್ನಿ ನೋಡೋಣ. ಯಾರು ಬಿಗ್ ಬಾಸ್ ನೋಡ್ತಾರೆ ಅನ್ನೋದೇ ಕನ್ಫ್ಯೂಷನ್. ಆಲ್ಮೋಸ್ಟ್ ಎಲ್ಲ ನೋಡ್ತಾರೆ ಅನ್ಸುತ್ತೆ. ಬನ್ನಿ, ಇಲ್ಲೊಂದು ಆಂಟಿ ಫ್ರೀ ಇದಾರೆ, ಅವ್ರಿಗೆ ಕ್ವಶನ್ ಕೇಳೋಣ ಬನ್ನಿ. ಫ್ರೀ ಇದ್ದೀರಾ? ಬಿಗ್ ಬಾಸ್ ನೋಡ್ತೀರಾ? ನೋಡ್ತೀರಾ?
ಹ್ಮ್.
ಯಾರ್ ವಿನ್ ಆಗ್ತಾರೆ ಅನ್ಸುತ್ತೆ ಮತ್ತೆ ಯಾಕೆ?
ಅದ್ ಹೆಸರು ಗೊತ್ತಿಲ್ವಲ್ಲ. ಹೆಸರು ಗೊತ್ತಿಲ್ವಲ್ಲ.
ಬಿಗ್ ಬಾಸ್ ನೋಡ್ತೀರಾ?
ಹೋದ್ ಸೀಸನ್ ನೋಡ್ದೆ, ಈ ಸೀಸನ್ ನೋಡ್ತಾ ಇಲ್ಲ.
ಹೌದಾ? Okay, thank you. ನೋಡಿ ಗೈಸ್, ಬನ್ನಿ, ಫಸ್ಟ್ ಫಸ್ಟ್ ಫ್ಲಾಪ್ ಆಗಿದೆ ನೋಡಿ. ಬನ್ನಿ, ನೆಕ್ಸ್ಟ್ ಕೇಳೋಣ ಯಾರಾದ್ರೂ ಏನ್ ಹೇಳ್ತಾರೆ ನೋಡೋಣ. ಸೊ ಬನ್ನಿ, ಹುಡುಗಿರ್ನ ಕೇಳೋಣ. ಹೋಗ್ಲಿ, ಯಾರು ಇಲ್ಲ, ಓಡ್ಬಿಟ್ರು ಅವರು. ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಬಿಗ್ ಬಾಸ್ ನೋಡಲ್ಲ.
ನೋಡಲ್ವಾ? Thank you, thank you so much. ಅವ್ರು ಬಿಗ್ ಬಾಸ್ ನೋಡಲ್ವಂತೆ. ಸೊ ಬಿಗ್ ಬಾಸ್ ನೋಡೋರು ಯಾರು ಸಿಗ್ತಾ ಇಲ್ಲ ಗೈಸ್. ಆಕ್ಚುಲಿ ಬಾಸ್ ನೋಡ್ತೀರಾ? ಯಾರಿಷ್ಟ ಮತ್ತೆ ಯಾಕೆ?
ತ್ರಿವಿಕ್ರಮ್ ಇಷ್ಟ ಆಗ್ತಾರೆ. ನಿಂಗ್ಯಾರ ಇಷ್ಟ? ಅವಳು ನೋಡ್ತಾಳೆ.
ನೋಡ್ತಾರ ಅವ್ರು ಕೇಳ್ತೀನಿ ಹೇಳಿ.
ಓಕೆ, ಅವ್ನ್ ಚೆನ್ನಾಗ್ ಆಟ ಆಡ್ತಿದ್ದಾನೆ, ಪ್ರಾಂಪ್ಟ್ ಆಗಿ ಆಟ ಆಡ್ತಾ ಇದ್ದಾನೆ. ಭವ್ಯನ್ ಸ್ವಲ್ಪ ಸೈಡಿಗೆ ಹಾಕಿದ್ರೆ ಇನ್ನೂ ಚೆನ್ನಾಗ್ ಆಡ್ತಾನೆ ಅಂತ ಅನ್ಸುತ್ತೆ.
ಯಾರನ್ನ?
ಭವ್ಯನ್.
ಓಕೆ, ಯಾರು ವಿನ್ ಆಗ್ಬೋದು?
ಮೇ ಬಿ ಹನುಮಂತ ಅಥವಾ ವಿಕ್ರಮ್ ಅಲ್ಲಿ ಫೈಟ್ ಬೀಳುತ್ತೆ.
Okay, thank you so much. ನೀವ್ ನೋಡ್ತೀರಲ್ಲ, ಯಾರು ಇಷ್ಟ ಆಗ್ತಾರೆ?
ನಾನ್ ನೋಡಲ್ಲ ಸರ್.
ನೋಡಿ, ಇವ್ರನ್ನ ಕ್ಯಾಪ್ಚರ್ ಮಾಡಿ ಕರೆಕ್ಟ್ ಆಗಿ. ನೋಡಿದ್ರು ನೋಡಲ್ಲ ಅಂತ ಸುಳ್ಳು ಹೇಳ್ತಾ ಇದಾರೆ.
ಬಿಗ್ ಬಾಸ್ ಯಾರು ನೋಡಲ್ವಲ್ಲ.
ನೋಡಲ್ವಾ ನೀವು? ನೋಡಲ್ವಾ?
ನಾನ್ ನಮ್ಮ ಮನೇಲಿ ನೋಡ್ತಾರೆ, ನಾವ್ ನೋಡಲ್ಲ.
ಹೌದಾ ಅನ್ಸುತ್ತೆ?
ಮಂಜು.
ಮಂಜು.
ಉಗ್ರಂ.
ಯಾಕೆ?
ಅವ್ರು ಒಳ್ಳೆ ಆಟಗಾರ, ಒಳ್ಳೆ ಆಟ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಹೌದಾ? ಬೇರೆ ಹನುಮಂತು?
ಹನುಮಂತು ಇಲ್ಲ ಮೇಡಮ್.
Reason, reason?
Mokshitha, but ಮಂಜು, ಅವ್ರಿಬ್ರೇ ಗೆಲ್ಲೋದು ಪಕ್ಕ.
ಅಂಕಲ್ ಹೇಳ್ತಾ ಇದಾರೆ ಮೋಕ್ಷಿತ ಇಲ್ಲ ಮಂಜು ಗೆಲ್ತಾರೆ ಅಂತ. ಫೈನಲ್ ಆಗಿ ನನ್ನ ಕ್ಯಾಮ್ರಾಮ್ಯಾನ್ ರಿವೀಲ್ ಮಾಡ್ತಾ ಇದ್ದೀನಿ ನಿಮ್ಗೆಲ್ಲ. ಇವರೇ ನಮ್ಮ ಕ್ಯಾಮ್ರಾಮ್ಯಾನ್.
ಇವಾಗ ನಾವು ನಮ್ಮ ಫ್ರೆಂಡ್ ಡಾಕ್ಟರ್ ಇದ್ದಾರೆ, ಅವ್ರ ಹಾಸ್ಪಿಟ್ಲಿಗೆ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಅವ್ರನ್ನ ಯಾರು ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಕ್ಕೆ ರೆಡಿ ಇಲ್ಲ. ಹುಡುಗರು ಶೈ ಆಗ್ತಾರೆ, ಓಕೆ, ಹುಡುಗಿರು ಶೈ ಆಗ್ತಾ ಇದಾರೆ. ಏನ್ ಏ Deepa, how are you?
ನಡ್ಕೊಂಡು ಹೋಗ್ತಿದ್ದೆ. Hi, I'm fine.
ನೀನಾದ್ರೂ ಹೇಳು, ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ತಾರೆ?
ತ್ರಿವಿಕ್ರಮ್.
ಯಾಕಪ್ಪ?
ತ್ರಿವಿಕ್ರಮ್ ಮೊದ್ಲಿಂದ ಚೆನ್ನಾಗ್ ಆಟ ಆಡ್ತಿದ್ದಾನೆ. ಸೊ ತ್ರಿವಿಕ್ರಮ್.
ಹೌದಾ? ಓಕೆ, ನೋಡೋಣ ಬನ್ನಿ.
Crush also.
ಹಾ.
Crush also.
ಯಾರ್ಯಾರಿಗೆಲ್ಲ ಯಾವ್ಯಾವ ಥರ ಒಪಿನಿಯನ್ ಇದೆ ಅಂತ ನೋಡಿದ್ರಿ ಅಲ್ವಾ? ನನ್ನ ಗೆಸ್ ಏನಂತ ಹೇಳಿದ್ರೆ ಹನುಮಂತು ವಿನ್ ಆಗ್ಬೋದೇನೋ ಅಂತ. ಒಂದು ಅವನಿಗೆ ಜನದ ಸಪೋರ್ಟ್ ಇದೆ. ಏನಂತ ಹೇಳಿದ್ರೆ ಅವನು ಸ್ಮಾರ್ಟಾಗಿ ಆಡ್ತಾನೆ. ಮತ್ತು ಆ ಥರ ಇರೋದ್ರ ಹತ್ರ ಇವನು ಒಂದು ಹಳ್ಳಿಯಿಂದ ಹೋಗ್ಬಿಟ್ಟು ಆ ಥರ ಎಲ್ಲ ಇರೋದು ತುಂಬ ಕಷ್ಟ ಆ್ಯಕ್ಚುಲಿ, ಸೀರಿಯಸ್ಲಿ. ಅದನ್ನು ಅವನು ಎಲ್ಲೂ ಅವನಿಗೆ ಕಷ್ಟ ಆಗಿದೆ ಅಥವಾ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಯಾವತ್ತೂ ಎಲ್ಲೂ ತೋರಿಸ್ಕೊಂಡಿಲ್ಲ. ಅದೆಲ್ರಿಗೂ ಆ್ಯಕ್ಚುಲಿ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching and keep watching. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿಬಿಡಿ. Thank you.